Hey hi friends, ಇವತ್ತು ನಾವು ಮಾತಾಡೋಣ Rathnam movie and crazy director Hari Gopala ಕೃಷ್ಣರ ಇವ್ರ ಬಗ್ಗೆ ನಾವು ಮುಂದೆ ಮಾತಾಡೋಣ. ಫಿಲ್ಮ್ನಲ್ಲಿ Vishal, Yogi Babu ಆ್ಯಂಡ್ ಪೂಜಾರ ಇನ್ನೇ ಆ್ಯಕ್ಟರ್ ಫಿಲ್ಮ್ನಲ್ಲಿ ಯಾರ. 2 ಗಂಟೆ 35 ನಿಮಿಷ ಮೂವಿ ಅದ. ಟೈಮ್ ಐತ್ರಿ. ಈ ಥಿಯೇಟರ್ನಲ್ಲಿ ಪಬ್ಲಿಕ್ ಇದ್ದಿಲ್ಲ, ಊಟ ಕಡಿಮೆ ಪಬ್ಲಿಕ್ ಇತ್ತು. ಓಕೆ, ಇದು ತೆಲುಗು ಆ್ಯಂಡ್ ತಮಿಳ್ದಾಗ ರಿಲೀಸ್ ಆಗ್ಯದಲ್ಲ ಮೂವಿ. ತಮಿಳ್ನಾಡು ಸೈಡ್ ಅಂತ ಇದು ಮೂವಿ ಬ್ಲಾಕ್ ಬಸ್ಟರ್ ಹಿಟ್ ಆಗ್ತದೆ. ಈಗ ಆಂಧ್ರ ತೆಲಂಗಾಣ ಸೈಡ್ ನಾವು ಮಾತಾಡ್ಬೇಕಂದ್ರೆ ಅಂಥ ಬರೀ ರೀಚ್ ನನಗೆ ಅನ್ಸಲ್ಲ. ಇದು ಮೂವಿ ಸ್ಟೋರಿ ನನಗೆ ಅನ್ಸೋದಲ್ಲ. ಯಾಕಂದ್ರೆ 10 ವರ್ಷ ಪಹಲೆನೇ ಇದು ಮೂವಿ ಸ್ಟೋರಿ ಬರಬೇಕಿತ್ತು. ಅವಾಗ ಇದೊಂದು ಬ್ಲಾಕ್ ಬಸ್ಟರ್ ಮೂವಿ ಹಿಟ್ಟಾಗ್ತದೆ. ಈಗ Vishal ಬಗ್ಗೆ ನಾವು ಮಾತಾಡ್ಬೇಕಂದ್ರೆ ಲಾಸ್ಟ್ ಮೂವಿ ರೀ, ಆ ಲಾಟಿ ಮೂವೀಸ್ ಎಲ್ಲ ನಾ ಎಷ್ಟೋ ದಿನ ವೇಟ್ ಮಾಡ್ಲತ್ತಿದ್ದ. ಬಟ್ ಅಂಥ ಪರಿ ಅದನ್ನು ಸ್ಟೋರಿ ಇರಲಿಲ್ಲ. ಇದು ಒಂದು ಲೈನ್ನಾಗ ಹೇಳ್ಬೇಕಂದ್ರೆ ಇದನ್ನು ಒಂದು ಡೀಸೆಂಟ್ ಮೂವಿ ನನಗೆ ಅನ್ಸದ.
తిరుత్తని కాదు, వేలూరు కాదు, తమిళనాడు కాదు, కేరళ.
ಓಕೆ, ಫ್ರೆಂಡ್ಸ್ ಸಂಗಡ ನೋಡೋಂಥ ಮೂವಿ ಅದ. ಇದೊಂದು ಫುಲ್ಲಿ ಮಾಸಿ ಮೂವಿ ಅದ. ಕಂಟಿನ್ಯೂ ಆ್ಯಕ್ಷನ್ ಅದ ಫಿಲಿಮ್ನಲ್ಲಿ. ಓಕೆ, ಸ್ಟಾರ್ಟಿಂಗ್ ಲಾಸೆ Vishal ಕಂಟಿನ್ಯೂ ಒಂದು ಆ್ಯಕ್ಷನ್ ಮೂವಿನ ಮಾಡ್ಕೊತ ಬಂದಾರ.
తమిళనాడు నుండి తిరుపతి ఆంధ్రకి
ಅದೊಂದು ಟ್ಯಾಗ್ ಅವ್ರಿಗೆ ಬಿದ್ದದ, ಫುಲ್ಲಿ ಆ್ಯಕ್ಷನ್ ಹೀರೋ ಅಂತ. ಎರಡು ಡಿವೈಡ್ ಮಾಡ್ತೀನಿ ಈ ಫಿಲ್ಮ್ ಸ್ಟೋರಿ ಹೇಳ್ಬೇಕಂದ್ರೆ. ಫಸ್ಟ್ ಇದು ಸ್ಟೋರಿ ಹೆಂಗದ ಹೇಳಕ್ಕೆ ನಾ ಕೋಶಿಶ್ ಮಾಡ್ತೀನಿ. ಸೆಕೆಂಡ್ ಒನ್, ಈ ಫಿಲ್ಮ್ನಲ್ಲಿ ಪಾಲಿಟಿಕ್ಸ್ ಆಗಲಿ, ಕಾಸ್ಟ್ ರಿಲಿಜನ್ ಬಗ್ಗೆದಾಗಲಿ ಮತ್ತು ಟೂ ಸ್ಟೇಟ್ ಬಗ್ಗೆದಾಗೆ, ಪ್ರಾಪರ್ಟಿ ಬಗ್ಗೆದಾಗಲಿ ತೋರಿಸಾರಲ್ಲ. ಸೊ ಅದು ಸೆಕೆಂಡ್ ಪಾಯಿಂಟ್ನಾಗ ನಾವು ಮಾತಾಡಮು. ಸೊ ಫಸ್ಟ್ ಅದಕ್ಕೆ ಪಹಲೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಈ ಸ್ಟೋರಿ ಬಗ್ಗೆ ನಾವು ಮಾತಾಡೋದ್ರೆ ಪ್ರಿಯಾ ಮಲ್ಲಿಕಾ ಕ್ಯಾರೆಕ್ಟರ್ ರೋಲ್ ಪ್ಲೇ ಮಾಡ್ತಾರೆ. ಈಗ ಮಲ್ಲಿಕಾಗೆ ತೊಡೆ ಮಂದಿ ಸಡನ್ಲಿ ಒಳ್ಳೆಗೆ ಬರ್ಲತ್ತಾರ. ಅವ್ರ ಎಕ್ಸಾಮ್ ಬರ್ಲಿಕ್ಕೆ ಬಂದಿರೋ ಒಂದು ಸ್ಟೇಟಿಗೆ. ಸಡನ್ಲಿ ಇಲ್ಲಿ Vishal ನೋಡಿ ಅವ್ರಿಗೆ ಉಳಿಸ್ತಾನೆ. ಈಗ Vishal ಯಾಕೆ ಉಳಿಸ್ಲತ್ತನ ಮತ್ತು ಪ್ರಿಯಾಗ ಯಾಕೆ ಒಳ್ಳೆ ಕೊಟ್ರ, ಇದು ಪೂರಾ ಫಿಲ್ಮ್ ನೋಡ್ರಿ ನಿಮಗೆ ಗೊತ್ತಾಗ್ತದ. ಅಂಟ್ ಚಲೋ ಆಗಿ ತೋರ್ಸಾರ. ಫಸ್ಟ್ ನಾವು ಮಾತಾಡ್ಬೇಕಂದ್ರೆ ಯಾಕಂದ್ರೆ ಈ ಗೋಪಾಲಕೃಷ್ಣ ಬಗ್ಗೆ ನಾವು ಮಾತಾಡ್ಬೇಕಂದ್ರೆ ಇದು ಫಸ್ಟ್ ಮೂವಿ ಆ್ಯಂಡ್ ಒಂದು ಪೂಜಾ ಮೂವಿ ನೋಡಿದೆ Vishal ನೋಡಿದೆ, ಆ್ಯಂಡ್ ಸಿಂಗಮ್ ಮೂವಿ, ಸಿಂಗಮ್ 2, ಸಿಂಗಮ್ 3 ಸೂರ್ಯದ ಮೂವಿ ನೋಡಿದೆ. ಸೊ ಸರಿಯಾಗಿ ನನಗೆ ಅನ್ಸದ. ಯಾಕಂದ್ರೆ ಕಂಟಿನ್ಯೂ ಆ್ಯಕ್ಷನ್ ಮೂವಿ ಆ್ಯಕ್ಷನ್ ಅರ ನನಗೊಂದು ಪಾಯಿಂಟ್ ಅನ್ಸದ ಮೂವಿ ನೋಡೋ ಮಟ್ಟಿಗೆ. ಹಂಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಬಗ್ಗೆ ನಾವು ಮಾತಾಡ್ಬೇಕಂದ್ರೆ ದೇವಿ ಶ್ರೀ ಪ್ರಸಾದ್ ಮ್ಯೂಸಿಕ್ ಡೈರೆಕ್ಟರ್ ಅರ.
తిరుత్తని కాదు, వేలూరు కాదు, తమిళనాడు కాదు, కేరళ.
ರನ್ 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 ಒಂದು ಸಾಂಗ್ ಅದ. ಸೇಮ್ ಆರ್ಯ ಮ್ಯೂಸಿಕ್ ಹೆಂಗಿತ್ತು ಅದೇ ನನಗೆ ಮ್ಯೂಸಿಕ್ ಅನ್ಸದ. ಎಲ್ಲೆಲ್ಲಿ ಆ್ಯಕ್ಷನ್ ಅದ ನೋಡ್ರಿ, ಅಲ್ಲೆಲ್ಲಿ BGM ಕೊಡಬೇಕಿತ್ತು. ಇನ್ನೂ ಕೇಳಕ್ಕೆ ನಮಗೆ ಇನ್ನೂ ಮಜಾ ಬರ್ತದೆ. ಒಂದು ಕಡೆಗೆ ಆ್ಯಕ್ಷನ್ ಇದ್ಮೇಲೆ ಒಂದು ಕಡೆಗೆ BGM solid presentation ಕೊಡಬೇಕಿತ್ತು. ಬಟ್ ಅಲ್ಲೆಲ್ಲಿ ಕೊಟ್ಟಿಲ್ಲ. ಇದೊಂದು ಮೈನಸ್ ಪಾಯಿಂಟೇ. ಆ್ಯಂಡ್ ನಾವು ಮಾತಾಡ್ಬೇಕಂದ್ರೆ ಇಮೋಷ್ನಲ್ Vishal ಕ್ಯಾರೆಕ್ಟರ್ ನಾವು ಮಾತಾಡ್ಬೇಕಂದ್ರೆ ಅವ್ರ ಕ್ಯಾರೆಕ್ಟರ್ ಇಮೋಷ್ನಲ್ ನಮಗೆ ಸ್ವಲ್ಪ ಕನೆಕ್ಟ್ ಮಾಡ್ತದೆ. ಅಲ್ಲಿ ಕ್ಯಾರೆಕ್ಟರ್ ಏನದಲ್ಲ ಸ್ವಲ್ಪ ಇಮೋಷ್ನಲ್ ಕನೆಕ್ಟ್ ಮಾಡಬೇಕಿತ್ತು ಅವ್ರನ್ನು. ಅವ್ರ ಆ್ಯಕ್ಟಿಂಗ್ ಎಲ್ಲಿ ಡಿಸಪಾಯಿಂಟ್ ಇಲ್ಲ. ಫಿಲಿಮ್ನಲ್ಲಿ ಯೋಗಿ ಬಾಬು ಅವರ ಈಗ ಅವ್ರಿಗೆ ಇದ್ದ ಮೇಲೆ ಸ್ವಲ್ಪನ ಕಾಮಿಡಿ ಜನ್ರೇಟ್ ಆಗಬೇಕು. ಯಾಕಂದ್ರೆ ಜಬರ್ದಸ್ತಿ ಕಾಮಿಡಿ ಮಾಡ್ದಾಗ ನನಗೆ ಆಗ್ಯದ, ಸ್ವಲ್ಪ ಡಿಸಪಾಯಿಂಟ್ ಮಾಡ್ಯದ. ಯಾಕಂದ್ರೆ Vishal ಎಲ್ಲೆಲ್ಲಿ ಜೈಲಿಗೆ ಹೋಗ್ಬೇಕು, ಇಲ್ಲಿ ಯೋಗಿ ಬಾಬು ಜೈಲಿಗೆ ಹೋಗ್ತಾನೆ ಕಂಟಿನ್ಯೂ. ಇವ ಹೊಡಿತಾ ಇರ್ತಾನೆ, ಅವ್ನು ಜೈಲಿಗೆ ಹೋಗ್ತಾ ಇರ್ತಾನೆ, ಅವನಿಗೆಲ್ಲ ಸಜಾ ಆಗ್ತಾ ಇರ್ತದೆ. ಸ್ವಲ್ಪ ಕಾಮಿಡಿ ಅನಿಸ್ಬೇಕಿತ್ತು, ಬಟ್ ಅಲ್ಲಿ ಕಾಮಿಡಿ ನಮಗೆ ಅನ್ಸಲ್ಲ. ಈಗ ಸಡನ್ಲಿ Vishal ನೋಡಿಗೆಸಿ ಮಲ್ಲಿಕಾಗ ಯಾಕೆ ಇಷ್ಟಪಡ್ತಾನ, ಇದು ಫಿಲ್ಮಲ್ಲಿ ಒಂದು ಸ್ಟ್ರಾಂಗ್ ಆಗಿ ಬಾಂಡಿಂಗ್ ಎಲ್ಲ ತೋರ್ಸ್ಯಾರ. ಅದು ಎಂಡಿಂಗ್ ತನಕ ಡೈರೆಕ್ಟರ್ ಸರ್ ಸಸ್ಪೆನ್ಸ್ ಅಂತ್ರಾಗ ಇಟ್ಟಾರ. ಬಟ್ ನಾವು ಸೆಕೆಂಡ್ ನಾವು ಮಾತಾಡ್ಬೇಕಂದ್ರೆ ಪಾಲಿಟಿಕ್ಸ್ ಬಗ್ಗೆದಾಗೆ, ಆಂಧ್ರ ಆ್ಯಂಡ್ ತಮಿಳ್ನಾಡು ಬಾರ್ಡರ್ ಬಲ್ಲಿ ಪ್ರಾಪರ್ಟಿ ಬಗ್ಗೆದಾಗೆ ಫಿಲ್ಮ್ ಪೂರಾ ಸ್ಟೋರಿ ಅದು. ಒಂದು ಸೆಕೆಂಡ್ ನಾವು ಮಾತಾಡ್ಬೇಕಂದ್ರೆ ಇಲ್ಲಿ ಕಾಸ್ಟ್ ರಿಲಿಜನ್ ಬಗ್ಗೆದಾಗೆ ತಮಿಳ್ನಾಡು ಆ್ಯಂಡ್ ಕೇರಳ ಸೈಡ್ ನಾವು ಮಾತಾಡ್ಬೇಕಂದ್ರು ಯಾವಾಗಲೇ ಒಂದೇ ಪಾರ್ಟಿ ರೂಲ್ ಮಾಡ್ಲತ್ತದಲ್ಲಿ.
ಬೇರೆ ಬೇರೆ ಪಾರ್ಟಿ ಅವರು ರೂಲ್ ಮಾಡಿಲ್ಲ ಅಲ್ಲಿ, ಎರಡು ಮೂರು ಪಾರ್ಟಿನೇ ರೂಲ್ ಮಾಡ್ಯಾವ ಅಲ್ಲಿ. ತೋ ಯಾಕಂದ್ರೆ ಅಲ್ಲಿ ಚೋಲ್ ಸಾಮ್ರಾಜ್ಯ ಬಗ್ಗೆದಾಗಲಿ, ಚಲೋ ಟೆಂಪಲ್ಸ್ ಬಗ್ಗೆದಾಗಲಿ, ಚಲೋ ಚಲೋ ರಾಜಗಳ ಬಗ್ಗೆದಾಗಲಿ ಅವಾಗಿನ ಟೈಮ್ ಯುದ್ಧ ಆಗಿದೆಲ್ಲ. ಅಂಥ ಭೂಮಿಗೆ ತಮಿಳ್ನಾಡು ಮತ್ತು ಕೇರಳ ಸೈಡ್ ನಾವು ಮಾತಾಡ್ಬೇಕಂದ್ರೆ ರೀಸೆಂಟ್ಲಿ ನಾವು ನೋಡಿವಲ್ಲ the Kerala story movie, ಏನೇನೋ ಪ್ರಾಬ್ಲಮ್ ಆಗ್ಯದ ಆ ಸ್ಟೇಟ್ಲೆಸ್ ಸ್ಟೋರಿ ಎಲ್ಲ ಹೊರಗೆ ಬಂದಿತ್ತು ನಮಗೆ. ಅದು ಮೂವಿ ಬಂದಮೇಲೆ ಎಷ್ಟೋ ಹುಡುಗಿಯರು ಹೊರಗೆ ಬಂದಿದ್ರು. ಯಾಕಂದ್ರೆ ಬ್ರಿಟಿಷ್ ಟೈಮ್ಲೆಸ್ ಒಂದು ಪಾಲಿಟಿಕ್ಸ್ ನಡ್ಕೋತಾನೆ ಬಂದದ ಅಲ್ಲಿ, ಥಿಂಕಿಂಗ್ ಬೇರೆನೇ ಅದ.
తమిళనాడు నుండి తిరుపతిని ఆంధ్రాకి.
ಅದೊಂದು ಪಾಯಿಂಟ್ ಡಾಕ್ಟರ್ ಸರ್ ಅಂತ ಚಲೋ ಆಗಿ ತೋರಿಸ್ಯಾರ. ಇದು ಪಾಯಿಂಟ್ ನನಗೆ ಇಷ್ಟ ಆಗ್ಯದ. ಬಟ್ ಬ್ರಾಹ್ಮಣ್ ಮೇಲೆ ಏನೇನು ಆಗ್ತದ, ಹೆಂಗೆ ಹೆಂಗೆ ಆಗಿತ್ತು ಅಂತ ಇದನ್ನು ಪಾಯಿಂಟ್ ತೋರಿಸ್ಯಾರ ಡಾಕ್ಟರ್ ಸರ್. ಯಾಕಂದ್ರೆ ಒಂದೇ ಅನ್ಸೈತಿ, ಶಂಭೋ ಶಿವ ಶಂಭೋ ಆ ರವಿತೇಜನ್ ಮೂವಿ ಬಂದಿತ್ತಲ್ಲ, ಅದನ್ನು ತಮಿಳ್ ಆ್ಯಕ್ಟರ್ಗಳು ಫಿಲಿಮ್ನಲ್ಲಿ ಇದ್ದರು. ಅದೇ ನನಗೆ ಅನ್ಸೋದು. ಯಾಕಂದ್ರೆ ಕಂಟಿನ್ಯೂ ಚೇಸಿಂಗ್ ಆ್ಯಕ್ಷನ್ನು ಇದೇ ಫಿಲಿಮ್ನಲ್ಲಿ ಸ್ಟೋರಿ ಅದ. ಸ್ವಲ್ಪ ಸೆಕೆಂಡ್ ಹಾಫ್ ಅಂತ ಸ್ವಲ್ಪ ಸ್ವಲ್ಪ ಸ್ಲೋ ಆಗ್ತದ ಸ್ಟೋರಿ ನಾವು ಮಾತಾಡ್ಬೇಕಂದ್ರೆ, ಆ್ಯಕ್ಷನ್ನು ಕಡಿಮೆ ಆಗ್ತದ. ಬಟ್ ಅಂಥ ಪರಿ ಕಡಿಮೆ ಆಗಲ್ಲ, ಕಂಟಿನ್ಯೂ ನಡೀತಾ ಇರ್ತದೆ. ತೋ ಒಂದೇ ಪಾಯಿಂಟ್ ಹೇಳೋದು ಸರ್, ಸ್ವಲ್ಪ ಡಿಫ್ರೆಂಟಾಗಿ ಮೂವಿ ಮಾಡಿರಿ. ಲಾಸ್ಟ್ ಲಾಟಿ ಮೂವಿನಾಗಲಿ ಮತ್ತು ಇದು ಮೂವಿಯಲ್ಲಿ, ಹಾಂ Vishal ಯಾವಾಗಲೂ ಮೂವಿಗಳು ಮಾಡ್ಲತ್ತಾರ, ಒಂದು ಆ್ಯಕ್ಷನ್ ಹೀರೋನೇ ಕಂಟಿನ್ಯೂ ಆರ, ಸ್ವಲ್ಪ ಡಿಫ್ರೆಂಟಾಗಿ ಮೂವಿ ಮಾಡಿರಿ, ನಮಗೆ ಇಷ್ಟ ಆಗ್ತದೆ ಮೂವಿ ನೋಡೋ ಮಟ್ಟಿಗೆ. ಯಾಕಂದ್ರೆ ರುಟೀನ್ ಅಪ್ಲೆ ನನಗೆ ಅನ್ಸ್ಲತ್ತದ ಲಾಟಿ ಮೂವಿ ಅಲ್ಲಿ, ಇದು ಮೂವಿ ಅಲ್ಲಿ, ಇದಕ್ಕೆ ಪೆಲೆ ಬೇರೆ ಮೂವಿಗಳು ಬಂದಿವಲ್ಲ. ಸೊ ಸ್ವಲ್ಪ ಅದೇ ನನಗೆ ಅನ್ಸ್ಲತ್ತದ. I hope ಬರೋ ಟೈಮಿಗಿನ್ನ ಅವ್ರ ಆ್ಯಕ್ಟಿಂಗ್ ಒಳಗಲ್ಲಿ, ಆ್ಯಕ್ಟಿಂಗ್ ಒಳಗೆ ಏನಿಲ್ಲ, ಯಾಕಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಜಾನರ್ದಾಗ ಅವ್ರು ಆ್ಯಕ್ಟಿಂಗ್ ಎಲ್ಲ ಮಾಡ್ಯಾರ. ಬಟ್ ಸ್ಟೋರಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಬೇಕಿದೊಂದು ಪಾಯಿಂಟ್ ನನಗೆ ಅನ್ಸದ ಮೂವಿ ನೋಡೋ ಮಟ್ಟಿಗೆ. ಯಾಕಂದ್ರೆ ಲಾಸ್ಟ್ ನಾನು ಹೋಪ್ ಇಟ್ಕೊಂಡಿದ್ದ, ಇವಾಗ Vishal ಹಿಟ್ ಮೂವಿ ಕೊಡ್ತಾರ ಅಂತ ನಾನು ಅನ್ಕಂದೆ ಲಾಟಿ ಮೂವಿ ಸಲಿಗೆ. ಅದನ್ನು ಮೂವಿನ ಹಿಟ್ ಕೊಡಲಿಲ್ಲ. ಬಟ್ ಇದು ಮೂವಿನೂ ತಮಿಳ್ನಾಡ್ದಾಗ ಹಿಟ್ ಅಂತ ಆಗ್ತದ ಮೂವಿ. ಬಟ್ ಇಲ್ಲಿ 2-3 ದಿನದ ನಮ್ಗೆ ಗೊತ್ತದ ಫಿಲ್ಮ್ ಕಲೆಕ್ಷನ್ ಎಷ್ಟು ಗಳಿಸ್ಬೋದು ಅಂತ. ಇದೊಂದು ಪಾಯಿಂಟ್ ನನಗೆ ಅನ್ಸದ. ಆ್ಯಂಡ್ ದ್ರೋಡಮ್ ಪಾಲಿಟಿಕ್ಸ್ ಬಗ್ಗೆದಾಗನು ಚಲೋ ಆಗಿ ಪ್ರೆಸೆಂಟೇಷನ್ ಆಗಿ ಕೊಟ್ಟಾರ. ನನಗೊಂಥರ ಓಕೆ ಡೀಸೆಂಟ್ ಮೂವಿ ನನಗೆ ಅನ್ಸದ. ಆ್ಯಂಡ್ ನಿನ್ನೆ ರುಸ್ಲಾ ಮೂವಿ ಬಗ್ಗೆ ಸ್ವಲ್ಪ ನಾ ಹೇಳೋದು ಮಿಸ್ ಆಗಿದೆ. ಯಾಕಂದ್ರೆ ಆ ಫಿಲ್ಮ್ನಲ್ಲಿ ಒಂದು ಪಾಯಿಂಟ್ ಚಲೋ ಆಗಿ ತೋರಿಸ್ಯಾರ. ಒಂದು ಕಾಲೇಜ್ನಲ್ಲಿ ಒಂದು ಗ್ಯಾಂಗ್ ರೂಲ್ ಮಾಡ್ಲತ್ತದ, ಅದು ಅವ್ರಿಗೆಲ್ಲ ಸುಮ್ಮನೆ ಅವ್ನು ಕಲಿಸ್ಲತ್ತನ, ಈ ದೇಶಕ್ಕೆ ತುಕಡಿ ಮಾಡಬೇಕು, ಈ ದೇಶ ಒಳಗೆ ಬೇರೆ ರಾಜಕೀಯ ತರಬೇಕು, ಹೊರಗಿನ ಪಾಲಿಟಿಕ್ಸ್ ಇನ್ವಾಲ್ವ್ ಆಗಬೇಕು ಈ ಫಿಲ್ಮ್ನಲ್ಲಿ ಅಂತ ಒಂದು ಚಲೋ ಆಗಿ ಪಾಯಿಂಟ್ ತೋರಿಸಿರು. ಬಟ್ ಅದೊಂದು ಪಾಯಿಂಟ್ ನಿನ್ನೆ ಮಿಸ್ ಆಗಿದೆ ನಾ ಫಿಲ್ಮ್ನಲ್ಲಿ ಹೇಳೋದು. ಯಾಕಂದ್ರೆ ವಿಚಾರ ಏನದ, ಕಾಲೇಜ್ ಒಳಗೆ ತೊಳೆ ಮೆಂಟಾಲಿಟಿ ಏನದ ಅಂತ ಚಲೋ ಆಗಿ ಪ್ರೆಸೆಂಟೇಷನ್ ಅಂದ್ರೆ ನನಗೆ ಕೊಟ್ಟಾರ. ಅದು ಪಾಯಿಂಟ್ ನನಗೆ ಇಷ್ಟ ಆಗಿದೆ. I hope ಅದು ಒಂದು ಮಿಸ್ ಆಯ್ತು ನನಗೆ ಹೇಳ, ಯಾಕಂದ್ರೆ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇತ್ತು ಅದು. ಡೆಫಿನೆಟ್ಲಿ ಅದು ಮೂವಿ ನೋಡಿದ್ರೆ ನಿಮಗೆ ಹೆಂಗೆ ಅನ್ಸೋದು, ಯಾಕಂದ್ರೆ ಅದೊಂದು ಸ್ಟೋರಿ ಕಾಲೇಜ್ ಒಳಗೆ ಹೆಂಗೆ ನಡೆದದ, ಹೆಂಗೆ ರೂಲ್ ಮಾಡ್ಲತ್ತಿರು, ಅದು ಏನೇನು ಯಾರ್ಯಾರು ಇನ್ವಾಲ್ವ್ ಇದ್ದರು, ಅದು ಎಲ್ಲೆಸ್ ಇನ್ವಾಲ್ವ್ ಇತ್ತು ಅಂತ ಪಾಯಿಂಟ್ ಚಲೋ ಆಗಿ ತೋರಿಸ್ಯಾರ. ಅದೊಂದು ಪಾಯಿಂಟ್ ನನಗೆ ಮುಟ್ಟ ಇಷ್ಟ ಆಯಿತು. And coming the point, if okay decent ನನಗೆ ಮೂವಿ ಅನ್ಸದ. ಡೆಫಿನೆಟ್ಲಿ ಫ್ರೆಂಡ್ಸ್ ಹಂಗೆ ನೋಡೋಂಥ ಮೂವಿ ಅದ. ಬಾಲಯ್ಯ ಫ್ಯಾನ್ ಇದ್ರಂದ್ರೆ ಡೆಫಿನೆಟ್ಲಿ ಇದು ಮೂವಿ ನಿಮಗೆ ಮಜಾ ಬರ್ತದೆ ನೋಡೋ ಮಟ್ಟಿಗೆ, ನಿಮಗೆ ಎಲ್ಲಿ ಡಿಸಪಾಯಿಂಟ್ ಮಾಡಲ್ಲ. ಯಾಕಂದ್ರೆ ಕಂಟಿನ್ಯೂ ಆ್ಯಕ್ಷನ್ ಅದ, ಕಂಟಿನ್ಯೂ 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 ಕಂಟಿನ್ಯೂ. ಇದೊಂದು ಪಾಯಿಂಟ್ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಮಾಡಿದೆ.
Ratnam movie ನೋಡಿ ನಿಮಗೆ ಹೆಂಗೆ ಅನ್ಸದ? ಹಂಗೆ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. Take care and bye.
చెయ్యేస్తావురా.